ಇಂದು ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಆದರ್ಶ ವಿದ್ಯಾಲಯ ಶಾಲೆಯ S D M C ಉಪಾಧ್ಯಕ್ಷರಾದ ಶ್ರೀ ಸಂಗನಗೌಡ ಪಾಟೀಲ್ ಮತ್ತು ಸದಸ್ಯರಾದ ಶ್ರೀ ಬಂದೇನವಾಜ್ ಕುಂಶಿ ಅವರು ಶಾಲೆಯ ಮುಂಭಾಗದಲ್ಲಿರುವ ಗುಂಡಿಯನ್ನು ಜೆ ಸಿ ಬಿ ಸಹಾಯದಿಂದ ಗರ್ಸಿನಿಂದ ತುಂಬಿಸಿ ಸಮತೋಟದ ಮೈದಾನವನ್ನು ಮಾಡಿಸಿದರು. ಅವರಿಗೆ ಶಾಲಾ ಮತ್ತು ಮಕ್ಕಳ ವತಿಯಿಂದ, ಶಾಲೆಯ S D M C ಅವರ ವತಿಯಿಂದ, ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿ ವರ್ಗದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಅಸ್ಲಂ ಕೆರೂರ್, ನಿಂಗನಗೌಡ ಬಿರಾದರ್ ಮತ್ತು ಮುಂತಾದವರು ಇದ್ದರು.
ನಾನು ಜೆ ಸಿ ಕೆರೂರ್, ದೈಹಿಕ ಶಿಕ್ಷಣ ಶಿಕ್ಷಕರು, ಆದರ್ಶ ವಿದ್ಯಾಲಯ ತಿರುಪತಿ. ನಾವು ಏನಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ತೆಗ್ಗು ಇದ್ದಿತ್ತು. ಅದಕ್ಕೆ ಕೇಳ್ಕೊಂಡಾಗ ನಮ್ಮ ತ- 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 ಉಪಾಧ್ಯಕ್ಷರಾದಂಥ ಸಂಗೂರು ಪಾಟೀಲ್ ಅವರು ಮತ್ತು ಸದಸ್ಯರಂತ ಕುಮಾರ್ ಹೇಳಿದ್ವಿ, ಸ್ವಲ್ಪ ಅದನ್ನ ಮಾಡ್ಬೇಕು, ಅನುಕೂಲ ಆಗುತ್ತೆ ಅಂತಂದು. ಆ ಬಿಲ್ಡಿಂಗ್ ನಡೆದ ಕೆಲಸ ನಡೆದ, ಅಲ್ಲಿ ಮಣ್ಣು ವೇಸ್ಟ್ ವೇಸ್ಟ್ ಬಿದ್ದಿದೆ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮತ್ತೇನಪ್ಪ ನೀವು ಮತ್ತೆ ಇಲ್ಲಿ ಲೆವೆಲ್ ಮಾಡ್ಕೊಂಡು ಇದು ನಮ್ಮ ಮೈದಾನ ಮಾಡ್ಕೊಂಡಪ್ಪ ಅಂದ್ರೆ ನಮ್ಮ ಹುಡುಗರು ಆಡಾಡಕ್ಕೆ ಓಡಾಡಕ್ಕೆ ಅನುಕೂಲ ಆಗ್ತದೆ. ಬಸ್ಗಳು ಬಸ್ ಸಮಸ್ಯೆ ಆಗಂಗಿಲ್ಲ. ಮತ್ತು ಸುಸಜ್ಜಿತವಾದಂಥ ಒಂದು ಮೈದಾನ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಲಾಗಿದೆ, ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಸಹಕರಿಸಿದಂಥ ಅವ್ರಿಗೆಲ್ಲರಿಗೂ ಒಂದು ಸುತ್ತ ನಾನು ಈ ಒಂದು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಅಂತ ಹೇಳ್ತೀನಿ.
ಇದು ಇಲ್ಲಿ ಬಾಜು ಒಂದು ಮೈನಾರಿಟಿ ಹಾಸ್ಟೆಲ್ ಕಟ್ಸಕತ್ತಿದ್ರು. ಅದಕ್ಕೆ ನಮ್ಮ S D M C head master ಮತ್ತು ಪಿ ಟೀಚರು ಎಲ್ಲರೂ ಕೇಳಿದ್ರು. ಕೇಳಿ ಅವ್ರು ಅದನ್ನ ಹೆಂಗೆ ಮಾಡ್ಬೇಕಂತ ನಮ್ಗೆ ಕೇಳಿದಾಗ ನಾವು ಮತ್ತು ನಮ್ಮ ಸದಸ್ಯರು ಕೂಡಿ ಬಂದು ಆರು ಅವ್ರದ್ದು ಜೆ ಸಿ ಬಿ ತೊಗೊಂಡು ಸಹಾಯ ಪಡ್ಕೊಂಡು ಎಲ್ಲ ಗ್ರೌಂಡ್ ಸ್ವಚ್ಛ ಮಾಡಿ ಮಕ್ಕಳಿಗೆ ಆಟ ಆಡಕ್ಕೆ ಒಂದು ಅನುಕೂಲ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಂದು ಇದೆಲ್ಲ ಗಾರ್ಡನ್ ಸ್ವಚ್ಛ ಮಾಡ್ಸಕತ್ತೀವಿ. ಇಲ್ಲಿ ಮಕ್ಕಳ ಮೈದಾನ ಮಾಡಿಕೊಟ್ಟೆ ಅಂದ್ರೆ ಮಕ್ಕಳು ದೂರದಿಂದ ಆಟ ಆಡ್ತಾವ. ಆಮೇಲೆ ಏನಪ್ಪಾ ಅಂದ್ರೆ ಅಲ್ಲಿ ಬ- ಮಕ್ಕಳಿಗೆ ಇದ್ದಂಥ ಕಲಿಯಂಥ ಮಕ್ಕಳಿಗೆ ಡಿಸ್ಟರ್ಬ್ ಆಗಲ್ಲ. ಅದಕ್ಕೆ ಅದ್ರ ಹಿತದೃಷ್ಟಿಯಿಂದ ಮಕ್ಕಳಿಗೋಸ್ಕರ ನಾವು ಇವತ್ತ ಇಲ್ಲಿ ಬಂದು ಗಾರ್ಡನ್ ಇದು ಗ್ರೌಂಡ್ ಮಾಡಿಕೊಟ್ಟು ಮತ್ತು ಏನಪ್ಪಾ ಅಂದ್ರೆ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಬರ್ತೈತಿ ಆ ಕೆಲಸ ಮಾಡಿಕೊಡಕ್ಕೆ ಅನುಕೂಲ ಮಾಡ್ಕೊಡಕತ್ತೀವಿ. ಅದಕ್ಕಾಗಿ ನಮ್ಗೆಲ್ಲ ಸಹಾಯ ಮಾಡಕತ್ತಾರೆ. ಎರಡು ಮೂರು ನಾಲ್ಕು ನಮ್ಮ ಸದಸ್ಯರು ಮೂರು ನಾಲ್ಕು ಜೊತೆಯಲ್ಲಿ ಕೆಲಸ ಮಾಡಕತ್ತೀವಿ. ಕಾಲೇಜ್ ಆಗಲಿ, ಶಾಲೆ ಅಭಿವೃದ್ಧಿ ಏಳಿಗೆ ಆಗಲಿ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ.
ಈಗ.